ಈ ಶ್ರಾವಣ ಮಾಸದ ವಿಶೇಷತೆ, ಅದರ ಮಹತ್ವ, ಯಾಕೆ ಇದೇ ದಿನಗಳು ಒಳ್ಳೆಯದು ಅಂತ ಪರಿಗಣಿಸಲ್ಪಡುತ್ತೆ, ಹಿಂದೂ ಧರ್ಮದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ಸಾಲು ಸಾಲು ಹಬ್ಬ, ಅದರ ಆಚರಣೆ ಹೇಗೆ, ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿನ Guarantee News ಮೂಲಕ ನಿಮಗೆ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಹುತೇಕರಿಗೆ ಪ್ರಶ್ನೆ ಇರಬಹುದು, ಖಂಡಿತ ನೀವು ಕೂಡ ಕರೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಮುಂದಿನ ಹಂತದಲ್ಲಿ ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು. ಸುರೇಶ್ ಸರ್, ನೀವು ಆರಂಭದಲ್ಲೇ ಹೇಳಿದ್ರಿ ಶ್ರಾವಣ ಮಾಸ ಎಲ್ಲದಕ್ಕೂ ಕೂಡ ಕನೆಕ್ಟ್ ಆಗುವಂತಹ ಮಾಸ, ಹಾಗಾಗಿ ಇದೇ ದಿನಗಳು ಒಳ್ಳೆಯದು ಅಂತ ಹೇಳಲಾಗುತ್ತೆ ಅಂತ. ಯಾಕೆ ಆಷಾಢ ಮಾಸದಲ್ಲಿ ಒಳ್ಳೆ ಕೆಲಸಗಳಾಗಲ್ಲ, ಈಗಲೇ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅನ್ನುವಂತಹ ಪ್ರತೀತಿ ಯಾಕೆ ಅಂತ?
ನಾವು ಪಂಚಾಂಗದಲ್ಲಿ
ಹಾ,
ಐದು ರೀತಿ, ಸಾಮಾನ್ಯವಾಗಿ ಐದು ರೀತಿ ಪಂಚಾಂಗವನ್ನು ನಾವು ಫಾಲೋ ಮಾಡ್ತೀವಿ.
ಓಕೆ.
ಚಾಂದ್ರಮಾನ, ಸೌರಮಾನ, ಸೂರ್ಯ ಸಿದ್ಧಾಂತ, ವಾಕ್ಯ ಸಿದ್ಧಾಂತ, ಆರ್ಯಭಟೀಯ ಅಂತೇಳಿ ದೀರ್ಘಗಣಿತ, ಆರ್ಯಭಟೀಯ, ಸೂರ್ಯ ಸಿದ್ಧಾಂತ, ಚಾಂದ್ರಮಾನ, ಸೌರಮಾನ.
ಹ್ಮ್ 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 ಹ್ಮ್
ಹೀಗೆ ಚಾಂದ್ರಮಾನ ಸೌರಮಾನ ಅಂತಕ್ಕಂಥದ್ದು ಎರಡಾದರೆ, ಇನ್ನು ಸಿದ್ಧಾಂತಕ್ಕೆ ಹೋದರೆ ಸೂರ್ಯ ಸಿದ್ಧಾಂತ, ದೀರ್ಘಗಣಿತ, ವಾಕ್ಯ ಸಿದ್ಧಾಂತ, ಆರ್ಯಭಟ ಸಿದ್ಧಾಂತ ಅಂತೇಳಿ ಒಬ್ಬೊಬ್ಬರು ಒಂದೊಂದನ್ನು ಫಾಲೋ ಮಾಡ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದೇ ಫಾಲೋವರ್ಸ್ ಅಂತ ಕರೀತಾರೆ.
ಕರೆಕ್ಟ್.
ಅದೇನು ತಪ್ಪು ಲೆಕ್ಕಾಚಾರ ಅಲ್ಲ ಅಂತ ಅಲ್ಲ. ಈಗ ನಮ್ಮನೆ ದೇವರು ಲಕ್ಷ್ಮಿ, ನಾನು ಶುಕ್ರವಾರ ಹಬ್ಬವನ್ನು ಮಾಡಿದ್ರೆ ಅವ್ರ ಮನೆ ದೇವರು ನಾರಾಯಣ, ಅವರು ಶನಿವಾರ ಮಾಡ್ತಾರೆ. ಹಾಗೆ ವಿನಃ ಇಲ್ಲಿ ಯಾವುದೂ ಲೆಕ್ಕಾಚಾರ ತಪ್ಪಂತಲ್ಲ. ಅವರವರ ಪದ್ಧತಿಗಳು, ಶಾಸ್ತ್ರವು ಸಂಪ್ರದಾಯವು ಜೊತೆ ಜೊತೆಗೆ ಹೋಗ್ತಾ ಇರ್ತದೆ ಅಂತ.
ಈಗ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಈಗ ನಾವು ಮಿತಾ ಅವ್ರು ಹೇಳ್ತಾ ಇದ್ರು ಉತ್ತರ ಕರ್ನಾಟಕ ಭಾಗದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಷ್ಟು ಗೊಂದಲಗಳಿದೆ ಅಂತ. ಬಟ್ ಈ ಮಾಸಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಬೇರೆ ರೀತಿಯ ಬದಲಾವಣೆಗಳು ಇರುತ್ತಾ ಅಂತ?
ಇಲ್ಲ, ಈಗ ನೋಡಿ, ನೀವು ಹೇಳಿದ್ರಿ, ಈಗ ನಾವೇನು ಮಾಡ್ತೀವಿ, ಯುಗಾದಿಗೆ ಹಬ್ಬ ಕೇಳಿದ್ರಿ, ಅಲ್ಲಿ ಚಾಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ ಅಂತ ಎರಡು ಹಾಕಿರ್ತಾರೆ.
ಹಾ, ಓಕೆ
ಯಾರು ಸೌರಮಾನವನ್ನು ಈಗ ಮಂಗಳೂರು ಆ ಕಡೆಯವರೆಲ್ಲ, ಕೇರಳವರೆಲ್ಲ ಅವರು ಸೌರಮಾನವನ್ನು ಅವರು ಫಾಲೋಅಪ್ ಮಾಡ್ತಾರೆ, ನಾವು ಚಾಂದ್ರಮಾನವನ್ನು ಮಾಡ್ತೀವಿ ಅಷ್ಟೇ. ಅಂದರೆ ಸೂರ್ಯ ಚಂದ್ರರ ಎರಡು ಚಲನೆ ಮೇಲೆ ನಾವು ನಿರ್ಧಾರ ಮಾಡ್ತೀವಿ.
ಓಕೆ. Because ನಾನು ಯಾಕೆ ಕೇಳಿದೆ ಅಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದವಳಾಗಿರೋದ್ರಿಂದ ನಮ್ಮ ಕಡೆ ಆಷಾಢ ಮಾಸದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡ್ಬಿಡ್ತಾರೆ ಕೆಲವೊಂದ್ಸರಿ ಗೊತ್ತಿಲ್ಲದೆ, ಇಲ್ಲ ಒಳ್ಳೆ ಕೆಲಸ ಮಾಡಬಹುದು, ತೊಂದರೆ ಇಲ್ಲ ಅಂತ ಹೇಳ್ತಾರೆ.
ಹೌದು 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 ಹೌದು. ಅದಕ್ಕೆ ಆದರೆ ನಾವು ಯಾವ್ದು ಫಾಲೋಅಪ್ ಮಾಡ್ತಾ ಇದ್ದೀವಿ ಅಂತ, ನಾವು ಫಾಲೋವರ್ಸ್ ಅಂದ್ರೆ ನಾವು ಚಾಂದ್ರಮಾನ ಫಾಲೋಅಪ್ ಮಾಡ್ತಾ ಇದ್ದೀವ, ಸೌರಮಾನ ಫಾಲೋಅಪ್ ಮಾಡ್ತಾ ಇದ್ದೀವ.
ಹಾಗಾಗಿ ಯಾಕೆ ಅಂತ? ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಕೆಲವರು ಸೌರಮಾನ ಫಾಲೋಅಪ್ ಮಾಡ್ತಾರೆ, ಕೆಲವರು ಚಾಂದ್ರಮಾನ ಫಾಲೋಅಪ್ ಮಾಡ್ತಾರೆ.
ಓಕೆ.
ಚಂದ್ರನ ಮೇಲೆ ಸೂರ್ಯನ ಮೇಲೆ ಡಿಪೆಂಡ್ ಆಗ್ತದೆ. ಅದು ಯಾವುದು ತಪ್ಪಂತಲ್ಲ, ಅವರವರ ಪದ್ಧತಿಗಳ ಮೇಲೆ.
ಹ್ಮ್ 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 ಹ್ಮ್. ಓಕೆ.
ಶ್ರಾವಣ ಮಾಸ it's very important.
ಹ್ಮ್
Shravana ನಕ್ಷತ್ರ ಅರ್ಥವನ್ನು ನಾವು ಜ್ಯೋತಿಷಾಸ್ತ್ರದಲ್ಲಿ ಅಥವಾ ವೇದದಲ್ಲಿ, ವೇದಾಂಗದಲ್ಲಿ ನಾವು ಹುಡುಕ್ತಾ ಹೋದರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಕಲಿಯುಗದಲ್ಲಿ ಏನಪ್ಪ ಅಂದರೆ ಹಣಕಾಸು, ಕಾಂಚಾಣ, ಧನ, ಅರ್ಥ.
ಹ್ಮ್ ಹ್ಮ್ ಹೌದು. ಹ್ಮ್
ಒಂದು ಧನ ಅಂತಕ್ಕಂಥದ್ದು ಕಲಿಯುಗದಲ್ಲಿ ಹಣಕಾಸು ಇದ್ದರೆ ಪ್ರಪಂಚದಲ್ಲಿ ನಾವು ಯಾವುದು ಎಲ್ಲವನ್ನೂ ಹತ್ರ ಪಡ್ಕೋಬೋದು, ಕನೆಕ್ಷನ್ ಟು ಆಲ್ ಅಂತ.
ಹ್ಮ್ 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 ಹ್ಮ್
ಈ ಶ್ರವಣ ನಕ್ಷತ್ರ ಅಂತಕ್ಕಂಥ ಶ್ರವಣ 27 ನಕ್ಷತ್ರದಲ್ಲಿ ಶ್ರವಣ ನಕ್ಷತ್ರದ್ದು ಅರ್ಥಕ್ಕೆ ಸಂಬಂಧಪಟ್ಟಿದ್ದು ಅಂತ, ಹಣಕಾಸಿಗೆ ಸಂಬಂಧಪಟ್ಟಿದ್ದು ಅಂತ.
ಹ್ಮ್
ಈ ಶ್ರವಣ ನಕ್ಷತ್ರದಲ್ಲಿ ಮಾಡ್ತಕ್ಕಂಥ ಎಲ್ಲ ಬಿಸ್ನೆಸ್ಸು, ವ್ಯವಹಾರ, ವ್ಯಾಪಾರಗಳು ಶುಭವಾಗ್ತದೆ. ಅದಕ್ಕೆ ಪೂರಕವಾಗಿ ಹೌದೇನೋ ಅಂತ ಒಂದು ಪೂರಕವಾಗಿ ಲಕ್ಷ್ಮೀ ಹಬ್ಬವನ್ನು ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥದ್ದು ಸ್ಪೆಷಲ್ಲು. ಈ ಶ್ರಾವಣ ಮಾಸದಲ್ಲಿ ಒಂದಲ್ಲ ಎರಡಲ್ಲ ಬೇಕಾದಷ್ಟು ಘಟಾನುಘಟಿಗಳ ಹಬ್ಬ ಬರ್ತವೆ. ನೀವು ಹೇಳಿದಾಗೆ ನಾಗರ ಪಂಚಮಿ, ನಂಬರ್ 2 ರಕ್ಷಾಬಂಧನ, ಆಮೇಲೆ ಯಜ್ಞೋಪಿತ ಧಾರಣೆ, ಅದಾದ ಮೇಲೆ ಕೃಷ್ಣ
ಹ್ಮ್ ಹೌದು. ನೀವು varalakshmi ಬಿಡಬೇಡಿ, varalakshmiನೇ ಮೇನ್ ನಮಗೆ ಶ್ರಾವಣ ಮಾಸ ಅಂದರೆ.
ಜನ್ಮಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಬರ್ತದೆ, varalakshmi ಹಬ್ಬ ಬರ್ತದೆ.
ಹಾಂ, ಹೌದು ಹೌದು.
ಸಾಲದು ಅಂತೇಳಿ ಎಲ್ಲ ದೇವಾಲಯಗಳಲ್ಲಿ ಪ್ರತಿ ವಾರ ಶ್ರವಣ ಆಗ್ತದೆ, ಹರಿಕಥೆ ಶ್ರವಣ ಆಗ್ತದೆ.
ಹ್ಮ್
ಪ್ರತಿ ದಿನ ಆಗಬಹುದು, ಪ್ರತಿ ವಾರ ಆಗಬಹುದು, ಅವರವರ ಅನುಕೂಲ ತಕ್ಕಾಗಿ ಶ್ರಾವಣ ಮಾಸವನ್ನು ಮಾಡ್ತಾ ಇರ್ತಾರೆ.
ಹ್ಮ್
ಈ ಶ್ರಾವಣ ನಕ್ಷತ್ರದಲ್ಲಿ, ಶ್ರವಣ ನಕ್ಷತ್ರದಲ್ಲಿ ಎಲ್ಲಕ್ಕೂ ಶುಭ.
ಹ್ಮ್
27 ನಕ್ಷತ್ರಗಳಲ್ಲಿ ಶ್ರವಣ ಮಾಸ ಅಂತಕ್ಕಂಥದ್ದು ಶುಭ. ಶ್ರೀಮನ್ನಾರಾಯಣನೇ ಇದಕ್ಕೆ ದೇವತಾ. ಆ ನಂತರ ಇದು 3 ನಕ್ಷತ್ರಗಳು ಉಳ್ಳದು.
ಓಕೆ.
ಶ್ರವಣ ಅಂದರೆ ಕೇಳುವುದು, ಎಲ್ಲಕ್ಕೂ ಸಂಬಂಧಪಟ್ಟಿದ್ದು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಲ್ಲಿ, ಚತುರ್ವಿಧ ಪುರುಷಾರ್ಥಗಳಲ್ಲಿ ಅರ್ಥಕ್ಕೆ ಸಂಬಂಧಪಟ್ಟಿದ್ದು. ಯಾಕೆ ನಾನು ಪದೇ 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 ಹಣಕಾಸು ಹೇಳ್ತೀನಂದರೆ, ಇವತ್ತು ನಮಗೆ ಶಾಸ್ತ್ರ ಕೇಳಕ್ಕೆ ಬರೋರು ಹಣಕಾಸಿನ ಸಮಸ್ಯೆಯನ್ನು 90% ಅವರನ್ನು ಕಾಡ್ತಾ ಇರತ್ತೆ. ಯಾಕೆಂದರೆ ಯುಗ ಫಾಸ್ಟ್, ನಮ್ಮ ಜೀವನ ಫಾಸ್ಟ್ ಜೀವನ ಹೋಗ್ತಾ ಇರೋದ್ರಿಂದ ನಾವು ಮತ್ತೊಬ್ಬರಂತೆ ಬದುಕಬೇಕು ಅಂತಿದ್ದಾಗ ನಮಗೆ ಹಣಕಾಸಿನ ಸಹಾಯ ಬೇಕೇ ಬೇಕಾಗ್ತದೆ.
ಹಣ ಇದ್ರೆ ತಾನೇ ನಿಜವಾದ ಜೀವನ. ಓಕೆ. ಎಸ್. ಓಕೆ.
ಆದರೆ ಅವ್ರೇನು ಹೇಳ್ತ ಕೇಳ್ತಾರೆ ಅಂದರೆ, ನಾವು ನಮಗೆ ಕಂಡೋರ್ ದುಡ್ಡು ಬೇಡ, ನಾವು ದುಡ್ದು ನಾವು ಮಾಡ್ತಕ್ಕಂಥ ಶಕ್ತಿ ಬೇಕು ಅಂತ ಹೇಳ್ತಾರೆ. ನೀವೇನಾದರೂ ನಿಮ್ಮ ಹಣಕಾಸು ಸರಿ ಹೋಗಬೇಕಾದ್ರೆ ನೀವು ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಯಾವ ಹಬ್ಬ ಹರಿದಿನಗಳನ್ನು ಬಿಡಬೇಡಿ.
ಹ್ಮ್ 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 ಎಲ್ಲವನ್ನ ಫಾಲೋ ಮಾಡಬೇಕು, ಪೂಜೆ ಮಾಡಬೇಕು.
ನಂಬರ್ ಎಲ್ಲವನ್ನು ಫಾಲೋ ಫೈನಾನ್ಸ್ ಇಂಪ್ರೂವ್ ಆಗ್ತದೆ.
ಓಕೆ ಓಕೆ ಸುರೇಶ್ ಸರ್, ವಾಪಸ್ ಬರ್ತೀನಿ.
ಇದು ಎರಡನೇದೇನಪ್ಪ ಅಂದರೆ, ಹಾಂ ಹಾಂ <laughs>
ನೀವು ಹಣಕಾಸು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬಹಳ ಮಹತ್ವದಾಗುತ್ತೆ ಈ ಆಚರಣೆ ಅಂತ ಹೇಳ್ತಾ ಇದ್ರಿ.
ಆಗಲಿ ಆಗಲಿ.
ಮೀತಾ ಅವ್ರ ಹತ್ರ ಬರ್ತೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬ ತಾವೇ ಹೇಳ್ದಂಗೆ ಒಂದಷ್ಟು ಗೊಂದಲಗಳು ಉತ್ತರ ಕರ್ನಾಟಕ ಭಾಗಕ್ಕೂ ಇಲ್ಲಗೂ ಅಂತ. ಸೊ ಒಂದು ಕ್ಲಾರಿಟಿ ಕೊಡೋದಾದ್ರೆ, ಹಾಗಾದ್ರೆ ಎರಡೂ ಶುಕ್ರವಾರವೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಸೂಕ್ತನ ಹೇಗೆ ಅಂತ?
ಹೌದು.
ಹ್ಮ್
ಇವಾಗ ಅವರವರ ನಂಬಿಕೆ, ಅವರವರ ಇವಾಗ ನಮ್ಮನೆ ಪದ್ಧತಿ ಏನಿರುತ್ತೆ, ನಾವು ಯಾವುದು ಅದನ್ನು ಬಿಟ್ಕೊಡೋದಿಲ್ಲ.
ಓಕೆ.
ಯಾಕಂದರೆ ಒಂದಿನದಲ್ಲ, ಪುರಾತನ ಕಾಲದಿಂದ ನಮ್ಮ ಮನೇಲಿ ಮಾಡ್ಕೊಂಡು ಬರ್ತಾಯಿರ್ತೀವಿ.
ಹಾಂ ಹಾಂ
ಎಲ್ಲರೂ ಅವ್ರವ್ರ ಮನೇಲಿ ಅವ್ರವ್ರ ಪದ್ಧತಿನ ಮಾಡ್ಕೊಂಡು ಬರ್ತಾಯಿರ್ತಾರೆ.
ಓಕೆ. ಹ್ಮ್ ಹ್ಮ್
ಸೊ ಈ ಗೊಂದಲದ ನಡುವೆ ಏನಾಗುತ್ತೆ ಅಂತಂದರೆ, ಆ ಒಂದು ಊರಿನ ಮುಖಂಡರಿರ್ಬೋದು, ಇದು ಇಲ್ಲಿ ಬಂದು ನಮಗೆ ಇದು ಸ್ಯಾಟಲೈಟ್ ಯುಗ, ಇಲ್ಲಿ ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ.
ಹಾಂ
ನಾವು ಏನು ಬೇಕು ಅದನ್ನು ಎಲ್ಲ ಆನ್ಲೈನ್ ಮುಖಾಂತರ ಇದ್ರ ಮುಖಾಂತರ ತಿಳ್ಕೊಳ್ತೀವಿ.
ಹೌದು ಹೌದು.
ಬಟ್ ಒಂದು ಊರು ಅಂತ ಬಂದಾಗ ಅದು ಆ ಕಾಲದಿಂದ ಬರ್ತಾ ಇರೋದು. ಅಲ್ಲಿ ಒಂದು ಇದನ್ನು ಓದಿಸ್ತಾರೆ, ಪಂಚಾಂಗನ ನೋಡ್ತಾರೆ, ಎಲ್ಲ ನೋಡಿದಾಗ ಇಂಥ ದಿನ ಮಾಡಬೇಕು ಅಂತ ಒಬ್ಬರು ಅದನ್ನು ಹೇಳಿದ್ರೆ ಆ ಊರಿನ ಜನ ಎಲ್ಲ ಅದನ್ನು ಪಾಲಿಸ್ತಾರೆ.
ಹ್ಮ್
ಸೊ ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಏನಾಗಿದೆ ಅಂತಂದರೆ, ಅವ್ರು ಅವತ್ತಿಂದ ನಡ್ಕೊಂಡು ಬರ್ತಾ ಇರೋದು ನೋಡಿ.
ಹ್ಮ್
ಈ ನಾಗರ ಪಂಚಮಿ ಅನ್ನೋದು ಕೂಡ ಅಲ್ಲಿ ಒಂದು ಆ ಉತ್ತರ ಕರ್ನಾಟಕದ ಜನನೇ ತುಂಬ ಅತಿ ಹೆಚ್ಚು ಮಾಡೋ ಅಂಥ ಹಬ್ಬ ಇದು.
ಓಕೆ. ಹೌದು ಹೌದು.
ಹಾಗಾಗಿ ಅವ್ರಿಗೆ ಇದು ಕೂಡ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಸೊ ಈ ಅಮಾವಾಸ್ಯೆ ಕೂಡ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ.
ಹಾಗಾಗಿ ಅಲ್ಲಿನ ಜನತೆಗೆ, ನಮ್ಮ ಜನತೆಗೆ ಎಲ್ಲದಕ್ಕೂ ಕೂಡ 1ನೇ ತಾರೀಕು ಮಾಡ್ಬೋದು ಹಬ್ಬ ಅವತ್ತು.
ಹ್ಮ್
ಯಾಕಂದರೆ ಶ್ರಾವಣ ಮಾಸ ಅಂತ ಬಂದಾಗ ಆ ತಿಂಗಳು ಪೂರ್ತಿ, ಆ ಮಂತ್ ಪೂರ್ತಿ ನಮಗೆ ಒಂದು ವೈಬ್ರೇಷನ್ ಇರುತ್ತೆ.
ಹ್ಮ್ ಹ್ಮ್
ಏನಪ್ಪ ಅಂದರೆ ತುಂಬ ಪೂಜೆಗಳು ಮಾಡೋದು, ಅದರಲ್ಲೂ ಶನಿವಾರ ತುಂಬ ಇಂಪಾರ್ಟೆಂಟು ನನ್ನ ಪ್ರಕಾರ.
ಹಾಂ, ಅದ್ರ ಜೊತೆ ಸೋಮವಾರವೂ ಕೂಡ ಇಂಪಾರ್ಟೆಂಟ್, ಶಿವನ ಆರಾಧನೆ.
ಶ್ರಾವಣ ಮಾಸದಲ್ಲಿ ಶನಿವಾರ. ಸೋಮವಾರ ಬಂದು ನಮಗೆ ಕಾರ್ತಿಕ ಮಾಸದಲ್ಲಿ ಬರುತ್ತೆ. ಸೊ ಆವಾಗ ನಾವು ತುಂಬ ಅತಿ ಹೆಚ್ಚು ಸೋಮವಾರನ ಆರಾಧಿಸ್ತೀವಿ, ಶಿವನನ್ನು ಆರಾಧಿಸ್ತೀವಿ.
ಓಕೆ. ಹಾಂ ಹಾಂ.
ಇಲ್ಲಿ ವಿಷ್ಣುಗೆ ತುಂಬ ಅತಿ ಮುಖ್ಯ ಪ್ರಾಮುಖ್ಯತೆಯನ್ನು ಕೊಡ್ತೀವಿ.
ಹ್ಞೂ.
ಇವಾಗ ನೋಡಿ, ತಿರುಪತಿಯಲ್ಲೆಲ್ಲ ತುಂಬ ಕಾಲಿಡೋಕ್ಕೆ ಜಾಗ ಇಲ್ಲ.
ಹೌದು,
ಇದೇ ಆಷಾಢದಲ್ಲಿ ಅಮ್ಮನವ್ರ ದೇವಸ್ಥಾನಗಳಲ್ಲೆಲ್ಲ ಕಾಲಿಡೋಕ್ಕೆ ಜಾಗ ಆಗ್ತಿರ್ಲಿಲ್ಲ ಆಷಾಢ ಮಾಸದಲ್ಲಿ. ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಈ ಶ್ರಾವಣ ಮಾಸದಲ್ಲಿ
ತುಂಬ ಸಾರಿ ನೋಡಿದ್ವಿ ಚಾಮುಂಡಿ ಬೆಟ್ಟದಲ್ಲಿ ನಿಲ್ಲಕ್ಕೆ ಜಾಗ ಸಿಗ್ತಾ ಇರಲಿಲ್ಲ.
ಅದೆಲ್ಲನೂ ಆಷಾಢದಲ್ಲೇ ನಡೀತಿತ್ತು.
ಹಾಂ
ಆಷಾಢದಲ್ಲಿ ಒಳ್ಳೆ ಕೆಲಸ ಮಾಡಬಾರ್ದು ಅಂತಾರೆ, ಅದೇ ದೇವಿಯನ್ನ ಹೋಗಿ ಇದು ಮಾಡೋದು ಅದೆಲ್ಲನೂ ಒಳ್ಳೆ ಕೆಲಸ ಅಲ್ವಾ? ನನ್ನ ಪ್ರಕಾರ ಆಷಾಢದಲ್ಲೂ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ ನಾರ್ಮಲಾಗಿ.
ಹಾಂ. ಓಕೆ.
ಯಾಕಂದರೆ ಏನಾದರೂ ನಾವೆಲ್ಲ ವೆಹಿಕಲೆಲ್ಲ ತಗೊಂಡಿದ್ದು ಈ ಆಷಾಢ ಮಾಸದಲ್ಲಿ ಅಂತ ಹೇಳ್ತೀನಿ.
ಹಾಂ ಹಾಂ ಹಾಂ. ಆಷಾಢ ಮಾಸ.
<laughs> ನಮಗೆ ಮೇಯ್ನು ಮುಹೂರ್ತ ಮುಖ್ಯ, ಡೇಟು, ನಮ್ಮ ಡೇಟ್ಗೆ ಡೇಟ್ ಮುಖ್ಯ ಪ್ರಾಕ್ಟಿಕಲಾಗಿ ನೋಡಿದ್ರೆ.
ಹೌದು. ಹಾಂ ಹಾಂ ಹಾಂ.
ಸೊ ಹೀಗಾಗಿ ಈ ತಿಥಿ ಪಂಚಾಂಗ ಅನ್ನೋದು ಆಗಿನ ಕಾಲದಿಂದ ಬಂದಿರೋದ್ರಿಂದ ಅದನ್ನು ನಾವೇನು ತೆಗ್ದಾಕೋಂಗಿಲ್ಲ.
ಎಸ್.
ಬಟ್ ಇವಾಗ ಏನಾಗಿದೆ, ಜನ್ರೇಷನ್ನು ಅಪ್ಡೇಟ್ ಆಗ್ತಿರೋದ್ರಿಂದ ಅವ್ರವ್ರಿಗೆ ತಕ್ಕಂಗೆ ನಾವು ಕೊಡಬೇಕಾಗತ್ತೆ.
ಹಾಂ. ಹ್ಞೂ
ಅವ್ರ ಅನುಕೂಲಕ್ಕೆ ಯಾರೇ ಆಗಲಿ, ನೀವು ಇಂಥ ದಿನ ಚೆನ್ನಾಗಿಲ್ಲ, ಇಂಥ ದಿನ ಚೆನ್ನಾಗಿಲ್ಲ ಅಂದರೆ ಜನ ಕೇಳೋದಿಲ್ಲ. ಅವರ ಡೇಟ್ ಆಫ್ ಬರ್ತ್ಗಾಗಿರ್ಬೋದು, ಅವ್ರ ಅನುಕೂಲಕ್ಕೆ ನಾವು ಅದನ್ನು ಟ್ಯೂನ್ ಮಾಡಿಕೊಡ್ಬೇಕಾಗುತ್ತೆ. ಹಾಗಾಗಿ 1ನೇ ತಾರೀಕು ಕೂಡ ತುಂಬ ಬಹಳ ಮುಖ್ಯ ಅಂತ ಹೇಳ್ತೀನಿ ನನ್ನ ಪ್ರಕಾರ. ಅವತ್ತು ಕೂಡ ಹಬ್ಬ ಮಾಡ್ಕೊಳ್ಬೋದು, 8ನೇ ತಾರೀಕು ಕೂಡ ಹಬ್ಬ ಮಾಡ್ಕೊಳ್ಬೋದು.
ಹ್ಞೂ.
ಆವಾಗ ಅವ್ರ ಪ್ರಕಾರ ಅದು 3ನೇ ಶುಕ್ರವಾರ ಹೋಗ್ಬೋದು, ನಮ್ಮ ಪ್ರಕಾರ ಅದು 2ನೇ ಶುಕ್ರವಾರ ಆಗುತ್ತೆ.
ಓಕೆ.
ಸೊ ಎಲ್ಲ ಶುಕ್ರವಾರಗಳು ಇಂಪಾರ್ಟೆಂಟ್ ಇಲ್ಲಿ. ಇಲ್ಲಿ ಮುಖ್ಯ ನನ್ನ ಪ್ರಕಾರ ಏನಪ್ಪ ಅಂದರೆ ಭಕ್ತಿ, ನಾವೇನು ದೇವ್ರಿಗೆ ಮಾಡ್ತೀವಿ, ಲಗ್ನ ಮುಹೂರ್ತ ಅದೇ ಇಂಪಾರ್ಟೆಂಟು.
ಹ್ಞೂ.
ನಾವು ಯಾವ ದಿನ ಮಾಡಿದ್ರೂ ಓಕೆ, ಆ ಮುಹೂರ್ತ ಏನಿದೆ ಆ ಮುಹೂರ್ತನೇ ಇಂಪಾರ್ಟೆಂಟು.
ಓಕೆ. ಸೊ ಹಾಗಾದರೆ 1, 8 ಯಾವ ದಿನಕ್ಕಾದರೂ ನೀವು ಮಾಡಬಹುದು ಅಂತ ಹೇಳ್ತೀರಿ.
ಮಾಡ್ಬೋದು, 15 ಕೂಡ.
ಎಸ್.